ಸರ್ ನಮಸ್ಕಾರ.
ನಮಸ್ಕಾರ.
ಆ, ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ.
ಸರ್, ಇದು ನಿಮ್ಮ A W ಅಂದ್ಬಿಟ್ಟು ಚಾನಲ್. ಇದು ಬಂದ್ಬಿಟ್ಟು ಒಂದು ಪಬ್ಲಿಕ್ ಒಪಿನಿಯನ್ ವೀಡಿಯೋಸ್ ಮಾಡೋದು ಸರ್. ಆ, ನಾಳೆ ರಾಮಭೂಮಿದು ಉದ್ಘಾಟನೆ ಇದೆ ಸರ್. ನಿಮ್ಮ ಒಂದು ಅಭಿಪ್ರಾಯ ಮತ್ತು ಆಸೆ.
ಅಭಿಪ್ರಾಯ ಹಾಂ ಐನೂರು ವರ್ಷಗಳ ಕಾಲದಿಂದ ನಾವು ಕಾಯ್ತಾ ಇರೋ ಈ ರಾಮ ಜನ್ಮಭೂಮಿ ಬಗ್ಗೆ, ರಾಮದೇವರ ದೇವಸ್ಥಾನ ಕಟ್ಟಬೇಕು ಅನ್ನೋ ಆಸೆನ ಇವತ್ತು ಪೂರೈಸಿದ್ದಾರೆ. ನಾವೇ ಭಾಗ್ಯವಂತರು. ಈ ಸತಿ ಈ ಜನ್ಮದೊಳಗೆ ನಾವಿದ್ದು ಎಲ್ಲ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ಅನುಭವಿಸ್ತಾ ಇದ್ದೀವಿ. ಈ ಎಲ್ಲ ಥರ ಟೆಕ್ನಾಲಜಿಯಿಂದನೂ ನಾವು ಭಾಳ ಸುಲಭವಾದಂಥ ಅನುಭವವನ್ನು ಪಡೆದಿದ್ದೀವಿ. ರಾಮ ಜನ್ಮಭೂಮಿಗಿಂತ ಹೆಚ್ಚಾಗಿ ಮೈಸೂರಿನಿಂದ ಹೋಗ್ತಾ ಇರೋ ರಾಮಲಲ್ಲಾನ ಬಗ್ಗೆ ಭಾಳ ಹೇಳಬೇಕಾಗಿದೆ. ಯೋಗಿ ಅವರ ಬಗ್ಗೆ ಭಾಳ ಆಸೆಯಿಂದ, ಆಕಾಂಕ್ಷೆಯಿಂದ ಅವರ ಮನಪೂರ್ವಕವಾದಂಥ ವಿಗ್ರಹನ ಮಾಡಿರೋದನ್ನು ಮುಂದೆ ಸಾವಿರಾರು ವರ್ಷ, ಲಕ್ಷಾಂತರ ವರ್ಷಗಳು ಪೂಜೆಯಲ್ಲಿರಲಿ, ಯಾವುದೇ ಧ್ವಂಸದ ಆಡಳಿತಕ್ಕೆ ಸಿಕ್ಕದೇ ಇರಲಿ ಅನ್ನೋದಕ್ಕೆ ನಮ್ಮ ಆಸೆಗಳಿದೆ. ಇದನ್ನು ನೀವು ಪೂರೈಸ್ಕೊಡಿ. ಎಲ್ಲ ಜನಗಳಲ್ಲಿ ಕೇಳೋದೇನೆಂದರೆ, ಯಾವುದೇ ಧ್ವಂಸದ ಕಾರ್ಯಕ್ರಮಗಳಿಗೆ ಇಳಿಬೇಡಿ.
ಸರ್, ನೀವು ಹೇಗೆಲ್ಲ ಪ್ರಿಪೇರ್ ಆಗಿದ್ದೀರಾ ಸರ್ ನಾಳೆಗೆ?
ನಾಳೆ ನಾವು ಜಪ ತಪ ಎಲ್ಲ ವಿಚಾರಗಳನ್ನು ಮಾಡ್ಕೊಂಡು ಮಂತ್ರ ಸೂತ್ರ ದೇವಸ್ಥಾನಗಳಲ್ಲಿ ಸಕಲ ಪೂಜೆ ಪುನಸ್ಕಾರಗಳನ್ನು ವಹಿಸ್ಕೊಂಡಿದ್ದೀವಿ. ನಮ್ಮ ಮನೆಯೊಳಗೆ ನೂರಾರು ಜನ ಸೇರಿ ದೊಡ್ಡ ಯಾಗ ಯಜ್ಞ ಹವನ ಹೋಮ ಪೂಜೆ ಜಪ ತಪಗಳನ್ನೆಲ್ಲ ಏರಿಸ್ಕೊಂಡಿದ್ದೀವಿ. ಸಾಯಂಕಾಲ ಭಜನೆ ಇದೆ. ಗಣಪತಿ ದೇವಸ್ಥಾನ ರಾಮಕೃಷ್ಣ ನಗರ ಐ ಬ್ಲಾಕ್ನಲ್ಲಿ ಜನಗಳೆಲ್ಲ ಬಂದು ಸೇರಿದರೆ ಬಹಳ ಒಳ್ಳೆಯದು. ಹನ್ನೊಂದುವರೆ ತನಕನೂ ಜಪ್ ಜ ಭಜನೆ ಇದೆ ರಾತ್ರಿ. ಹ್ಞೂ
ಓಕೆ ಸರ್, ಇದು ನಮ್ಮ ದೇಶಕ್ಕೆ ಎಷ್ಟು ಮಹತ್ವ ಸರ್ ಈ ಒಂದು?
ಇದು ಒಂದು ದೊಡ್ಡ ಆಸ್ತಿ ಅಂತ ತಿಳ್ಕೊಳ್ಳಿ. ದೇಶ ಇರೋದು ಬೇಕು ಅಂದರೆ ರಾಮ ಮಂದಿರ ಇದ್ರೇ ದೇಶ, ದೇಶಕ್ಕೆ ಬೇಕು ಅಂದರೆ ರಾಮ ಮಂದಿರ ಇಲ್ಲದೆ ದೇಶ ಇಲ್ಲ ಅಂತ. ಅದೇ ರೀತಿ ಮಥುರಾದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ದೇವಸ್ಥಾನನೂ ಆಗಲೇಬೇಕು. ಇವೆರಡೂ ನಮ್ಮ ಎಪಿಕ್ಸ್ ಮಹಾಗ್ರಂಥಗಳಲ್ಲಿ ಮೂಲತಃ ಇರೋಂಥ ರಾಮ ಮತ್ತು ಕೃಷ್ಣ ಇವೆರಡು ಪದಗಳನ್ನು ಉಪಯೋಗಿಸೋಕ್ಕೆ ಇವೆರಡು ದೇವಸ್ಥಾನಗಳು ಅತ್ಯವಶ್ಯಕವಾಗಿದೆ.
ಸರ್, ಈಗ ಏನು ಹೇಳೋದು, ಒಂದೊಂದು ಕಡೆ ಇದಕ್ಕೆಲ್ಲ ಅಪೋಸ್ ಮಾಡೋರು ಇದ್- ಇರ್ತಾರೆ. ಅಪೋಸ್ ಅಂತ ಅಲ್ಲ, ಏನಕ್ಕೆ ಇದೆಲ್ಲ ಮಾಡಬೇಕು, ರಾಜಕೀಯ ಅಂತೆಲ್ಲ ಹೇಳ್ತಾರೆ. ಆ ಒಂದು ತಪ್ಪು ತಿಳುವಳಿಕೆ ಅವ್ರಿಗೆ ಏನು ಹೇಳೋದು?
ನೋಡಿ, ಯಾವುದೇ ಭೂಮಿ ಮೇಲೆ ಬಟ್ಟು ಹುಟ್ಟಿ ಬಂದುವಂಥ ಜಂತು, ಜನ್ಮ, ಪ್ರಾಣಿ, ಪಕ್ಷಿ, ಮನುಷ್ಯ ಯಾರೇ ಆಗಲಿ, ಅವರು ತಮ್ಮ ಕ್ಷುಲ್ಲಕತನೆಯನ್ನು ತೋರಿಸ್ಬೇಕು ಅಂದರೆ ಇದೊಂದು ದಾರಿ ಇರುತ್ತೆ. ಅವ್ರ ಕ್ಷುಲ್ಲಕತನ ತೋರ್ಸೋಕ್ಕೆ ಇದೊಂದು ದಾರಿ, ಮಾರ್ಗ. ಎಲ್ಲ ಮೀಡಿಯಾಗಳನ್ನು ಇದನ್ನು ಪ್ರಚಾರ ಮಾಡಿದ್ರೆ ಅವ್ರಿಗೂ ಅಷ್ಟೇ ಪ್ರಚಾರ ಸಿಗುತ್ತೆ ಅನ್ನೋ ಒಂದು ಆಸೆ. ಅಪೋಸ್ ಮಾಡೋದು ಸಾಧಾರಣ. ರಾವಣನೂ ಇದ್ದ, ರಾಮನೂ ಇದ್ದ, ಕೃಷ್ಣನೂ ಇದ್ದ, ಕಂಸನೂ ಇದ್ದ, ಇಬ್ಬರೂ ಇದ್ದರು. ಉಳಿದವ್ರು ಯಾರು ಅನ್ನೋದನ್ನು ಅವರೇ ತಿಳ್ಕೊಬೇಕು ಅಷ್ಟೇ.
ಸೊ ಇದರಿಂದ ಯಾರು ನಮ್ಮ ನಮ್ಮಲ್ಲೇ ದೇಶದಲ್ಲೇ ನಮ್ಮ ನಮ್ಮಲ್ಲೇ ಇದಾಗಬಾರ್ದು ಅನ್ನೋದು ಅನ್ನೋದು ಇರುತ್ತಲ್ವ ಸರ್? ನಿಮಗೂ ಬೇರೆ ಆಗಬಾರ್ದು, ನಾವೆಲ್ಲ ಒಟ್ಟಿಗೆ ಇರೋರು ಅನ್ನೋದು.
ಬಂದ ಜನ್ಮಕ್ಕೆ ಜೀವ, ಓಡಾಡುವ ಕೈಕಾಲು ಶಕ್ತಿ ಇರೋ ಬುದ್ಧಿ ಇರೋ ಮನುಷ್ಯ, ನಗುವನ್ನು ಕಂಡುಕೊಂಡಿರೋ ಮನುಷ್ಯ, ಅವನು ಅರ್ಥ ಮಾಡ್ಕೊಳ್ಳೋನು ಅವನೊಬ್ಬನೇ ಇರೋದು. ಅದರಲ್ಲಿ ದುಷ್ಟತನವೂ ಇರುತ್ತೆ, ಶಿಷ್ಟತನವೂ ಇರುತ್ತೆ. ಯಾರು ಯಾವ ಯೋನಿಯಿಂದ ಹೊರಗಡೆ ಬರ್ತಾರೆ, ಯಾವ ಶಿಷ್ಟಾಚಾರದಿಂದ ಹೊರಗಡೆ ಬರ್ತಾರೆ, ಆ ಶಿಷ್ಟಾಚಾರದಲ್ಲಿ ಅವರು ಮುಂದುವರಿತಾರೆ. ಯಾರು ದುಷ್ಟತನದಿಂದ ಉತ್ಪತ್ತಿಯಾಗಿ ಬರ್ತಾರೆ, ದುಷ್ಟತನದಲ್ಲೇ ಮುಂದುವರಿತಾರೆ. ಆ ದುಷ್ಟತನಗಳೇ ಇದು ಉದಾಹರಣೆ, ಅಪೋಸ್ ಅನ್ನೋದು.
ಸರ್, ಈಗ ಯಂಗ್ಸ್ಟರ್ಸ್ ಬಂದ್ಬಿಟ್ಟು ಇದು ಒಂದು ನ್ಯೂಸ್, ಒಂದು ದೇವಸ್ಥಾನ ಅಷ್ಟೇ ಆ ಒಂದು ಇದರಲ್ಲಿ ಇರ್ತಾರೆ. ನಾರ್ಮಲ್ ಆಗಿ ನೋಡ್ಕೊಂಡು ನಮ್ಮ ನಮ್ಮ ಜೀವನ ನೋಡ್ಕೊಂಡಿರೋದ ಅಂದ್ಬಿಟ್ಟು ಅಂಥವ್ರಿಗೆ ಒಂದು ಇದು ಇಂಪಾರ್ಟೆಂಟ್, ನನ್ನಂಥ ಯಂಗ್ಸ್ಟರ್ಗೂ ಇದು ಇಂಪಾರ್ಟೆಂಟ್ ಅನ್ನೋದು.
ಎಲ್ಲರೂ ಒಟ್ಟಿಗೆ ಸೇರಬೇಕಾದ ಜಾಗ ಅಂದರೆ ದೇವಸ್ಥಾನ ಮಾತ್ರ. ಅಲ್ಲೇ ನಿಮ್ಮ ಸಂಸ್ಕೃತಿ, ಸ್ವಭಾವ, ನಡವಳಿಕೆ ಪ್ರತಿಯೊಂದು ಆಗುತ್ತೆ. ಹೆಚ್ಚಾಗಿ ದೇವಸ್ಥಾನಗಳಲ್ಲಿ ಯಾವುದೇ ಥರದ ಕಾರಣ ಕಾರಣವಿಲ್ಲದಲೇ ಜಗಳ ಕುಸ್ತಿಗಳು ಆಗೋದಿಲ್ಲ. ದೇವಸ್ಥಾನಕ್ಕಾಗಿ ಜಗಳ ಆಡುತ್ತೆ ಹೊರತು ದೇವಸ್ಥಾನದೊಳಗೆ ಬಂದಾಗ ಜಗಳ ಆಡೋದಿಲ್ಲ. ಪ್ರತಿಯೊಬ್ಬರು ಗೆಟ್ ಟುಗೆದರ್ ಮಾಡಬೇಕು ಅಂದರೆ ಅಥವಾ ಒಟ್ಟಿಗೆ ಸೇರಬೇಕು ಅಂದರೆ ಇದೊಂದು ಜಾಗ. ಅಭಿಪ್ರಾಯಗಳನ್ನು, ದೇವರ ಸ್ಮೃತಿ ಸ್ಮೃತಿ ಸ್ಮರಣೆ ಇದಕ್ಕೆಲ್ಲ ಅನುಕೂಲವಾಗುವಂಥ ಜಾಗ ಅಂದರೆ ದೇವಸ್ಥಾನ. ಮಸೀದಿ ಇರ್ಬೋದು, ಚರ್ಚ್ ಇರ್ಬೋದು, ಅಲ್ಲಿ ನಿಂತವನು ಯಾವತ್ತೂ ಜಗಳಕ್ಕೋಸ್ಕರ ಮನಸ್ಸಲ್ಲಿ ಇರಲ್ಲ. ಎಂಥ ರೌಡಿನೇ ಇರ್ಬೋದು, ಎಂಥ ಶಿಷ್ಟಾಚಾರಿನೇ ಇರ್ಬೋದು, ಎಂಥವರೇ ಇರ್ಬೋದು, ಯಾರಿಗೂ ಆ ಮನಸ್ಸಲ್ಲಿ ಅದು ಉತ್ಪತ್ತಿ ಆಗೋದೇ ಇಲ್ಲ. ಅದು ಸಂಸ್ಥ ಒಂದು ಒಂದು ತರಹದ ಅನು ಅನುಕೂಲವಾದಂಥ ವಾತಾವರಣದಲ್ಲಿ ನಿಂತಿರ್ತೀವಿ ನಾವು. ಒಂದೇ ಸ್ಮರಣೆ ಇರುತ್ತೆ. ಅದಕ್ಕೆ ಎಲ್ಲ ಗೋಪುರಗಳು ಮೇಲೆ ಇರುತ್ತೆ ಹೊರತು ಕೆಳಗಡೆ ಇರೋದಿಲ್ಲ.
ನಿಮ್ಗೆ ಏನಾದರೂ ಗೊತ್ತಿರೋ ಒಂದು ಮಂತ್ರ ಏನಾದರೂ ಜಪ ಹೇಳಿ ವಿಶಸ್ ಹೇಳೋದಾದರೆ ಜನಗಳಿಗೆ.
ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಕಲ್ಯಾಣ ಅದ್ಭುತಗಾತ್ರಾಯ ಕಾಮಿದಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟಗಿರಿನಾಥಾಯ ಶ್ರೀನಿವಾಸಾಯ ತೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ನೇಪಾಳದಿಂದ ಬಂದಂಥ ರಾಣಿ ಸೀತಾದೇವಿ ಅಯೋಧ್ಯದಲ್ಲಿ ಸ್ಮರಿಸಿ ಕುಳಿಸಿ ಅವತಾರ ತಾಳಿದಂಥ ಶ್ರೀರಾಮಚಂದ್ರ ಕಲ್ಯಾಣದಲ್ಲಿ ಬಹಳಷ್ಟು ಅನುಭವಗಳಿದೆ. ಎಲ್ಲರೂ ಅದನ್ನು ಹಂಚಿ ತಿಳ್ಕೊಂಡ್ರೆ ಭಾಳ ಒಳ್ಳೆಯದು. ಯಾವಾಗಲೂ ಸಾರಗಳನ್ನು ಅರ್ಥಗರ್ಭಿತವಾಗಿ ಆಚರಣೆ ಮಾಡಿಕೊಂಡು ಅರ್ಥ ಮಾಡಿಕೊಂಡ್ರೆ ಮಾತ್ರ ಎಲ್ಲರೂ ಒಂದೇ ಅನ್ನೋದು ಗೊತ್ತಾಗುತ್ತೆ. ಯಾರಿಗೆ ಅರ್ಧದಲ್ಲೇ ಬಿಟ್ಟು ಅರ್ಧದಲ್ಲೇ ಮಾತಾಡ್ತಾರೆ, ಅದಕ್ಕೆ ಅರ್ಧ ನೀರು ಕೂಡ ತುಂಬ, ಅರ್ಧ ನೀರು ತುಂಬಿದ ಕೊಡ ಅಂತ ಹೇಳ್ತಾರೆ. ಅಲ್ಲಾಡಿದಾಗ ಶಬ್ದ ಬರ್ತಾ ಇರುತ್ತೆ. ಹಾಗೇನೆ.
Thank you.